ಎಲ್ಲರಿಗೂ ಗುರುಪೂರ್ಣಿಮೆಯ ಹಾರ್ದಿಕ ಶುಭಾಶಯಗಳು. ಗುರು ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಗುರುಪೂರ್ಣಿಮೆಯ ಹಾಡು. ಹೇ ಗುರುವೇ ಹೇ ಗುರುವೇ ಪ್ರೀತಿಯ ಉಣಿಸು, ನಮ್ಮ ಬಾಳ ದಾರಿಯೆಲ್ಲ ಬೆಳಕನ್ನೇ ಕರುಣಿಸು. ಎಷ್ಟೇ ಕಷ್ಟ ಬಂದರೂ ಹೆದರದಂತೆ ಕಲಿಸು, ನೂರು ನೋವು ಇದ್ದರೂ ಸದಾ ನಗಲು ತಿಳಿಸು. ನಿನ್ನ ಪಾದ ಧೂಳೆಂದು ಹಣೆಯ ಮೇಲೆ ಇರಲಿ, ಎಲ್ಲೆ ನಾವು ಹೋದರೂನು ಹರಕೆ ಜೊತೆಗೆ ಇರಲಿ. ಕಣ್ಣ ತುಂಬ ನೂರು ಕನಸು ಬಾಡದಂತೆ ಇರಲಿ, ಸೋಲು ಗೆಲುವು ಸಹಜವು ತಾಳ್ಮೆ ನಮಗೆ ಇರಲಿ. ಲೋಕ ಮೆಚ್ಚಲಿ ಇಲ್ಲ ಬೇರೆ ಸಂತಸವಿಲ್ಲ, ಶ್ರದ್ಧೆ ಭಕ್ತಿಯ ತುಂಬು ನಮ್ಮಯ ಎದೆಯಲಿ. ಹೇ ಗುರುವೇ ಹೇ ಗುರುವೇ ಪ್ರೀತಿಯ ಉಣಿಸು, ನಮ್ಮ ಬಾಳ ದಾರಿಯೆಲ್ಲ ಬೆಳಕನ್ನೇ ಕರುಣಿಸು. ಹೇ ಗುರುವೇ ಹೇ ಗುರುವೇ ಪ್ರೀತಿಯ ಉಣಿಸು, ನಮ್ಮ ಬಾಳ ದಾರಿಯೆಲ್ಲ ಬೆಳಕನ್ನೇ ಕರುಣಿಸು, ಬೆಳಕನ್ನೇ ಕರುಣಿಸು.